ಅಂದುಕೊಂಡಂಗೆಲ್ಲ ಜೀವನ ಸಾಗದು ಗೆಳೆಯ, ವಿಧಿಯ ಆಟ. So good morning, welcome back to the my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಫಸ್ಟ್ಗೆ ಸ್ಟಾರ್ಟಿಂಗ್ ದಾಯೆಗ್ ಸಾಂಗ್ ಪಂಡೆ ಪಂಡ ಮಸ್ತ್ ಜನತ ರಿಕ್ವೆಸ್ಟ್ ಬರೊಂದಿತ್ತುಂಡು. ಸೊ ಐಕೋಸ್ಕರ ಇಂಥ ವ್ಲಾಗ್ಡ್ ಪೂರವೆಲ್ಲ ಶೇರ್ ಮಲ್ಪುಗ, ಅಂಚನೆ ಪೂರ ಕ್ವಶನ್ಗೆ ಆನ್ಸರ್ ಮಲ್ಪುಗ ಪಂದುಲ್ಲ. ಫಸ್ಟ್ ಆಫ್ ಆಲ್, ದಾಯೆ ವ್ಲಾಗ್ಸ್ ಕಮ್ಮಿ ಬರೊಂದುಂಡು ಪನ್ಪುನೈಕ್ ಯಾನ್ ಆನ್ಸರ್ ಮಲ್ತೊಂದು ಪೋಪೆ. ಸೊ ದಾಯೆ ಪಂಡ ಎಂಕ್ ಮೂಡಿಜ್ಜಿ, ವ್ಲಾಗ್ಸ್ ಮಲ್ಪರನೆ ಮೂಡಿಜ್ಜಿ, ಅಂಚನೆ ಮನಸ್ಸುಲ ಇಜ್ಜಿ, ದಾದಲ ಮಲ್ಪರಲ ಮನಸ್ಸಿಜ್ಜಿ. ಅಂಚಾದ್ ಯಾನ್ ವ್ಲಾಗ್ಸ್ಲ ಅಪ್ಲೋಡ್ ಮಲ್ತೊಂದು ಇಜ್ಜಿ. ಸೊ ದಾಯೆಗ್ ವ್ಲಾಗ್ಸ್ ಮಲ್ಪರ ಅಪ್ಲೋಡ್ ಇಜ್ಜಿ ಪಂಡ ಮೂಡಿಜ್ಜಿ ಪಂಡೆ ಆತಾ. ಸೊ ಮೂಡು ದಾಯೆಗ್ ಇಜ್ಜಿ ಪಂಡ ಕೆಲವೊಂಜಿ ಇಲ್ಲದ ಮ್ಯಾಟರ್ಗ್ ಎಂಕ್ ಮೂಡಿಜ್ಜಿ. ಅಂಚನೆ ಇಲ್ಲಡ್ ಕೆಲವೊಂಜಿ ಇಶ್ಯೂಸ್ ಮಾತ ಆತುಂಡು. ಅಂಚಾದ್ ಎಂಕೋಸ್ಕ ವ್ಲಾಗ್ಸ್ ಮಲ್ಪರ ಮೂಡ್ ಆವೊಂದು ಇಜ್ಜಿ. ಯಾನ್ ದಾಯೆಗ್ ಈ ವಿಷಯನ್ ಪೂರ ನಿಗಲ್ನೊಟ್ಟುಗು ಶೇರ್ ಮಲ್ಪೆ ಪಂಡ ಎಂಕ್ ದಾಲ ಬೇಲೆ ಇಜ್ಜಿಂದ್ ಅತ್ತ್. ಅಂಚನೆ ನಿಕುಲು ನನಾತ್ ಜನಕ್ ಪೋದು ಸ್ಪ್ರೆಡ್ ಮಲ್ತೊಂದು ಬಲೆನ್ ಪಂದ್ಲ ಅತ್ತ್. ಅಂಚಾದ್ ಬೊಕ್ಕ ಎಂಕಲೆನ್ ತೂದು ನಂಜಿ ಕಾರುನಕ್ಲೆಗ್ ಉಂದೊಂಜಿ ಎಡ್ಡೆ ಐಡಿಯಾ ತಿಕ್ಕಡ್ ಪಂದ್ ಕಾರಣಗೋಸ್ಕರಲ ಈ ವ್ಲಾಗ್ನ್, ಈ ವಿಷಯನ್ ಶೇರ್ ಮಲ್ತೊಂದು ಇಜ್ಜಿ. ಯಾನ್ ಈ ವಿಷಯನ್ ದಾಯೆಗ್ ಶೇರ್ ಮಲ್ತೊಂದುಲ್ಲೆ ಪಂಡ ಮಾತ ಮಾತ ಉಂದೆಟ್ಲ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ಡ್ ಆನ್ಸರ್ ಬರೊಂದಿತ್ತಿನ ಏನ ಪಂಡ ರೀಲ್ಸ್ ಮಲ್ಪುಲೆ, ಅಂಚನೆ ವ್ಲಾಗ್ಸ್ ಮಲ್ಪುಲೆ, ಇಲ್ಲದಕಲ್ನೊಟ್ಟುಗು ಶಾರ್ಟ್ಸ್ ಮಲ್ಪುಲೆ ಪಂದ್ ಅತಿ ಹೆಚ್ಚು ರಿಕ್ವೆಸ್ಟ್ ಬತ್ತಿನಂಚಿತ್ತಿನ ಕಂಟೆಂಟ್ ಪಂಡ ಅವ್ವೆ, ಇಲ್ಲದಕಲ್ನೊಟ್ಟು ವ್ಲಾಗ್ಸ್ ಮಲ್ಪುಲೆ, ರೀಲ್ಸ್ ಮಲ್ಪುಲೆ, ಅಂಚನೆ ಪ್ರ್ಯಾಂಕ್ ವೀಡಿಯೋ ಮಲ್ಪುಲೆ ಪಂದ್. ಸೊ ಯಾನ್ ಸದ್ಯದ ಮಟ್ಟಿಗೆ ನಿಕ್ಲೆಗ್ ಮಾತೆರ್ಗ್ಲ ಪನೊಂದುಲ್ಲೆ, ಉಂದು ಒವುಲ ಆಪಿನ ಇಜ್ಜಿ. ಅವು ಮಾತ ಆಸೆನ್ ನನ ಬುಡ್ದು ಬುಡ್ಲೆ. ದಾಯೆ ಪಂಡ ಇಲ್ಲಡ್ ಕೆಲವೊಂಜಿ ಇಶ್ಯೂಸ್ದ ಕಾರಣಕ್ಕೋಸ್ಕರ ಎನ್ನಡ ಇಲ್ಲದಕುಲು ಪಾತೆರಂದೆ ಒಂಜಿ ವಾರದ ಮಟ್ಟಿಗೆ ಆಂಡ್. ಸೊ ಯಾನ್ ಎನ್ನ ಹಸ್ಬೆಂಡಡ ಪಾತೆರ್ವೆ, ಅಂಚನೆ ಎನ್ನ ಮೈದುನಡ ಪಾತೆರ್ವೆ. ಅವೆನ್ ಬುಡ್ಯಡ ಬೊಕ್ಕ ಯಾನ್ ಏರೆಡಲ ಪಾತೆರೊಂದಿಜ್ಜಿ. ಅಂಚಾದ್ ದಾಯೆಗ್ ಬೊರ್ಚಿ, ಎಂಕಲ್ನ ಪಾತೆರ್ನ ಬೇತಕ್ಲೆಗ್ ಇರಿಟೇಟ್ ಆಪುಂಡು ಪನ್ಪುನ ಇತ್ತುಂಡ ಸೊ ನಮನ ಪಾತೆರ್ನನೆ ಬುಡ್ದು ಬುಡೊಡು. ಐಕೋಸ್ಕರ ಯಾನ್ ಪಾತೆರೊಂದಿಜ್ಜಿ. ಎನ್ನ ಈತ್ ವರ್ಷ ಪಂಡ 2 ವರ್ಷ ಆಂಡ್ ಈ ಇಲ್ಲಗ್ ಬತ್ತುದು. ಯಾನ್ ಈ ಇಲ್ಲಗ್ ಮಲ್ಪಂದಿನ ದಾಲ ಇಜ್ಜಿ, ಪೂರಲ ಈ ಇಲ್ಲಗೋಸ್ಕರ ತ್ಯಾಗ ಮಲ್ದೆ. ಅಂಚನೆ ಏತೋ ಸರಿ ಏತೋ ವಿಷಯಡ್ ಯಾನ್ ಈ ಇಲ್ಲಡ್ ಎರೆಗ್ ಗೋಸ್ಕರನ ಏತೋ ಮಲ್ದೆ, ಅವು ಮಾತ ಇರೆಗ್ಲ ನೆನಪಿಜ್ಜಿ ಇತ್ತೆ. ಸೊ ಅವೇ ಬೇಜಾರಾಪಿನಿ. ಅವೇ ದಾದ ಮಲ್ಪರಲ ಆಪುಜಿ. ಐಕ್ ಯಾನ್ ಸ್ಟಾರ್ಟಿಂಗ್ ನಿಗ್ಲೆಗ್ ಸಾಂಗ್ ಬತ್ತಿತ್ತಂಡತ ಸಾಂಗ್ ಐಕೆ ಪಾಡ್ನಿ, ಅಂದುಕೊಂಡಂಗಿಲ್ಲ ಜೀವನ ಸಾಗದು ಗೆಳೆಯ ಪಂದ್. ಸೊ ನಮ ಎನ್ನಿ ಲೆಕ್ಕ ಜೀವನ ಏಪಲಾ ನಡಪುಜಿ. ಜೀವನಡ್ ಹಣೆ ಬರಟ್ ಎಂಚ ಉಂಡ ಅಂಚನೆ ಜೀವನ ನಡಪುನು. ಒಂಜಿ ವಿಷಯನ್ ಮಾತ್ರ ಪನ್ರೆ ಇಷ್ಟ ಮಲ್ಪೆ. ಈ ಇಲ್ಲಗ್ ಬತ್ತಿ ಬೊಕ್ಕ 2 ವರ್ಷಡ್ದ್ ಮಲ್ಪಂದ ಮಾತ ಮಲ್ದೆ, ತ್ಯಾಗ ಮಲ್ದೆ, ಸುಮಾರು ವಿಷಯಡ್ ಬೇನೆ ತಿಂಡಲ ಮನಿಪಂದೆ ಇತ್ತೆ. ಅವೇ ಒಂಜಿ ಮನುಷ್ಯಗ್ ಏತಂದ್ ತಾಳ್ಮೆಡ್ ಇಪ್ಪರೆ ಸಾಧ್ಯ ಅತಾ? ಸೊ ತಾಳ್ಮೆ ಒಂಜತ್ತ್ ಒಂಜಿ ದಿನ ಮೀರುಂಡೆ. ಅಂಚ ಎನ್ನ ತಾಳ್ಮೆ ಇನಿ ಮೀರ್ದುಂಡು. ಸೊ ನನ ಯಾನ್ ಒವ್ವೇ ಕಾರಣಗೋಸ್ಕರ ದುಂಬುದ ಇತ್ಲೆಕ ಯಾನ್ ಖಂಡಿತ ಇಪ್ಪುಜಿ. ನನ ಅಂತೂ ಖಂಡಿತ ಯಾನ್ ಚೇಂಜ್ ಆಪೆ. ಸೊ ಎನ್ನ ಜೀವನ ದುಂಬುದ ಜೀವನಗೋಸ್ಕರ ಯಾನ್ ಖಂಡಿತ ಚೇಂಜ್ ಆವೊಡು ಪಂದುಲ್ಲೆ. ಸೊ ಈತ್ ದಿನ 2 ವರ್ಷರ್ದಿಂಚಿ ಯಾನ್ ಇಲ್ಲದಕ್ಲೆಗೋಸ್ಕರ ಪೂರಲ ಮಲ್ದೆ. ಪ್ರತಿ ಸರಿ ಉಂದೆನ್ ಒತ್ತು ಒತ್ತು ದಾಯೆ ಪನೊಂದುಲ್ಲೆ ಪಂಡ ಮಲ್ಪಂದ ಮಾತ ಮಲ್ದೆ ಯಾನ್ ಐಕೋಸ್ಕರ. ಬಟ್ ಐಕ್ ಪ್ರತಿಫಲ ತಿಕ್ಕಿನ ದಾಲ ಇಜ್ಜಿ ಎಂಕ್. ಸೊ ಅಂಚಾದ್ ನನ ಡಿಸೈಡ್ ಮಲ್ದ ಯಾನ್ ಎಂಕೋಸ್ಕರ ಮಾತ್ರ ಬದುಕೊಡು ಪಂದ್. ಎಂಕ್ ಎನ್ನ ಬೇಲೆ ಯಾನ್ ಏತುಂಡು ಆತೆ ಮಲ್ತುದು ಯಾನ್ ಇಲ್ಲಡ್ ಇಪ್ಪುನು. ಅಂಚನೆ ನನಲ ಆತೆ ಎಂಕ್ ಪಾತೆರಂದಿನಕಲ್ನ ಇಲ್ಲಡ್ ಇಪ್ಪರೆಲ ಎಂಕ್ ಇಷ್ಟ ಇಜ್ಜಿ. ಅಂಚಾದ್ ನೆಕ್ಕೋಸ್ಕರ ಉಂದೆನ್ ಪೂರ ತೂದು ಉಂದೆನ್ ಪೂರ ಉಂದು ಮಲ್ತುದು ನಿಕುಲು ಪ್ಲೀಸ್ ಜಡ್ಜ್ ಮಲ್ಪರೆ ಪೋಡ್ಚಿ. ಇಲ್ಲನ್ ಪೂರ ಬುಡ್ದು ಬತ್ತೊಲು, ನಿಕ್ಕ್ ಅಂಚನೆ ಆವೊಡು, ಲವ್ ಮ್ಯಾರೇಜ್ ಆಂಡ ಅಂಚನೆ ಆಪಿನಿ, ಅಂಚ ಪೂರ ಥಿಂಕ್ ಮಲ್ಪೊಡ್ಚಿ. ದಾಯೆ ಪಂಡ ನಿಕುಲು ಪ್ರೇ ಮಲ್ಪುಲೆ ನಮ ಆಯಿನಾತ್ ಬೇಗ ಅವು ಒಂಜಿ ಆವೊಡು ಪಂದ್. ಅವೆನ್ ಬುಡ್ದು ನನಾತ್ ದೂರ ಮಲ್ಪರೆ ಟ್ರೈ ಮಲ್ಪೊಡ್ಚಿ. ಸೊ ಕಮೆಂಟ್ ಬಾಕ್ಸ್ಡ್ ಆಯಿನಾತ್ ಬೇಗ ಒಟ್ಟಾಲೆ ಪಂದ್ ಕಮೆಂಟ್ ಬರೊಡು ಎಂಕ್. ಅವೆನ್ ಬುಡ್ದು ಅಂಚ ಇಂಚ ಅಂದ್ ಕಮೆಂಟ್ ಪಾಡೊಡ್ಚಿ. ದಾಯೆ ಪಂಡ ಎರೆಗ್ಲ ಪ್ರಾಬ್ಲಮ್ ಆವರೆ ಬಲ್ಲಿ. ಇನಿ ಇಂಚ ಇತ್ತಿನಕುಲು ಎಲ್ಲೆ ಎಡ್ಡೆ ಆವರೆಲ ಉಲ್ಲೆರ್ ಅಥವಾ ಸಮ ಆವರೆಲ ಉಲ್ಲೆರ್. ಐಕೋಸ್ಕರ ಯಾನ್ ಈ ವಿಷಯನ್ ಪಂದ್ ನಾಲ್ ಗೋಡೆಗ್ ಉಂದಾದ್ ಬೇತೆಕ್ಲೆಗ್ ನಂಜಿ ಕಾರ್ರೆ ಈ ವಿಷಯ ಆವರೆ ಬಲ್ಲಿ, ಐಕೋಸ್ಕರ ಪನ್ಪಿನಿ. ಸೊ ಅಂಚನೆ ಬೇತೆಕ್ಲೆಗ್ ಉಂದು ಆಯುಧಲ ಆವರೆ ಬಲ್ಲಿ ಅಂಚಾದ್. ಸೊ ನಿಕುಲು ಮಾತ ಪ್ರೇ ಮಲ್ಪರೆ ಇತ್ತಂಡ ಆಯಿನಾತ್ ಬೇಗ ಒಟ್ಟಾಲೆ ಪಂದ್ ಪ್ರೇ ಮಲ್ಪುಲೆ. ಸೊ ಆತೆ. ಬೊಕ್ಕ ಕೆಲವೊಂಜಿ ವಿಷಯ ಪರ್ಸನಲ್ ಆದಿಪ್ಪುಂಡು, ಅವೆನ್ ಮಾತ ಶೇರ್ ಮಲ್ಪರೆ ಆಪುಜಿ. ಖಂಡಿತ ಅವು ದಿನ ಬತ್ತುಂಡಂತೂ ಖಂಡಿತ ಯಾನ್ ನಿಕಲ್ನೊಟ್ಟುಗು ಈನ ವಿಷಯ ಈನ ಆತುಂಡು ಅವೆನ್ ಪೂರ ಖಂಡಿತ ಶೇರ್ ಮಲ್ಪುವೆ. ಇತ್ತೆ ಸದ್ಯದ ಮಟ್ಟಿಗ್ ಒವುಲ ಬೊರ್ಚಿ. ನಿಕುಲು ಆಲ್ಮೋಸ್ಟ್ ಮಸ್ತ್ ಜನ ಎಂಕ್ ಕೇನೊಂದಿತ್ತೆರ್, ರೀಲ್ಸ್ ಮಲ್ಪುಲೆ ಇಲ್ಲದಕಲ್ನೊಟ್ಟುಗು, ಅಂಚನೆ ಕಾಮಿಡಿ ವೀಡಿಯೋಸ್ ಮಲ್ಪುಲೆ, ಪ್ರ್ಯಾಂಕ್ ವೀಡಿಯೋ ಮಲ್ಪುಲೆ ಪಂದ್ ಮಸ್ತ್ ಜನ ಪನೊಂದಿತ್ತೆರ್. ಪಾತೆರೊಂದೇ ಇತ್ತಿಜಿಂಡ ಇಲ್ಲಡ್ ಯಾನ್ ಎಂಚ ರೀಲ್ಸ್ ಅಕಲ್ನೊಟ್ಟುಗು ಮಲ್ಪರೆ ಸಾಧ್ಯ ಆಪುಂಡು? ಯಾನೇ ಮೌನಿ ಆದ್ ಪೋತೆ, ದಾಯೆ ಬೊರ್ಚಿಂದ್. ಏತ್ ಮಲ್ತ್ಂಡಲ ನಮ ಅಕಲ್ನ ಕಣ್ಣುಗ್ ನಮ ಏನಲ ಮಲ್ಪಂದಕನೆ ತೋಜುಂಡ ದಾದಲ ಮಲ್ಪರೆ ಆಪುಜಿ. ಐಕೋಸ್ಕರ ನೆಕ್ಸ್ಟ್ ಎನ್ನ ವೀಡಿಯೋಸ್ ತೂಪುನ ಪ್ರತಿಯೊಂಜಿ ಜನಕ್ಲ ಗೊತ್ತುಂಡು ಯಾನ್ ಎಂಚ ಈನ ಪಂದ್. ಇಲ್ಲದಕುಲೆಗೋಸ್ಕರ ಯಾನ್ ಮಸ್ತ್ ಸರಿ ಎಂಕ್ ಪನ್ಪುನ ಕೇಂದೆ. ಈ ಇಲ್ಲದ ಫಸ್ಟ್ ಹೋಮ್ ಟೂರ್ ಮಲ್ಪುನಗಲ ಅಥವಾ ಇತ್ತೆ ಈ ಇಲ್ಲ ಇಪ್ಪುನೈಕ್ಲ ಮಸ್ತ್ ವ್ಯತ್ಯಾಸ ಉಂಡು ಪಂದ್. ಈ ಬತ್ತಿ ಬೊಕ್ಕ ಮಸ್ತ್ ಚೇಂಜಸ್ ಮಲ್ದ ಈ ಇಲ್ಲನ್ ಪಂತುನಲ ಉಂಡು. ಅಂಚನೆ ಎನ್ನ ಥರ್ಡ್ ಪೇಮೆಂಟ್ ಆಯಿ ಬೊಕ್ಕ ಯಾನ್ ಮುರಣಿ ನಿಕ್ಲೆಗ್ ವ್ಲಾಗ್ಡ್ ಪಂತೆ. ನಿಕ್ಲೆಗ್ ಏತ್ ಜನ ವ್ಲಾಗ್ನ್ ತೂತರ ನಂಗೆ ಗೊತ್ತುಜ್ಜಿ. ಪ್ರೀವಿಯಸ್ ವ್ಲಾಗ್ ಒಂಜಿ 3-4 ಡೇಸ್ ಬ್ಯಾಕ್ ವೀಡಿಯೋಸ್ಡ್ ಪಂತೆ ಕ್ಲೀನಿಂಗ್ ಮಲ್ಪುನಗ ಥರ್ಡ್ ಪೇಮೆಂಟ್ ಬತ್ತಿ ಬೊಕ್ಕ ಎನ್ನ ಕಂಪ್ಲೀಟ್ ಇಲ್ಲನ್ ಚೇಂಜ್ ಮಲ್ಪೊಡು ಪಂದ್ ಉಲ್ಲೆ ಪಂದ್. ಅಂಚಾದ್ ಈ ಇಲ್ಲದ ಬಗ್ಗೆ ಮಸ್ತ್ ಆಸೆ ಕನಸು ಮಾತ ದೀವೊಂದೆ. ಅಂಚನೆ ಕೆಲವು ಜನತ ಮದ್ಮೆ ಅಂಚನೆ ಕೆಲವು ಜನತ ಏಳಿಗೆನ್ ತೂವರೆ ಮಸ್ತ್ ಆಸೆ ಮಲ್ತಿತ್ತೆ. ಬಟ್ ಅವು ಏನನ ಗೊತ್ತುಜ್ಜಿ ಎಂಕೆ ರಿವರ್ಸ್ ಬೂರ್ದುಂಡು. ಸೊ ಇಪ್ಪಡ್ it's okay. ಐಕೆ ಪನ್ಪುನು ಜೀವನಡ್ ಜಾಸ್ತಿ ಎಡ್ಡೆ ಆರ ಪೋರ ಬಲ್ಲಿ ಪಂದ್. ಇನಿತ ಎನ್ನ ವ್ಲಾಗ್ ನಿಕ್ಲೆಗ್ ಪನ್ಪುನ ಈತೆ. ಏತ್ ಮಲ್ಪೊಡ ಆತೆ ಮಲ್ಪುಲೆ, ಐರ್ದ್ ಜಾಸ್ತಿ ಮಲ್ಪರ ಪೋರ್ಚಿ. ಅವು ರಿವರ್ಸ್ ಎಂಕ್ಲೆಗ್ ಒಂಜತ್ತ್ ಒಂಜಿ ದಿನ ಖಂಡಿತ ಬೂರುಂಡು. ಸೊ ಅಂಚಾದ್ ಇನಿತ ವ್ಲಾಗ್ಸ್ ಇಂಚ ಇತ್ತುಂಡು. ಸೊ ನಿಕ್ಲೆಟ್ ಸುಮಾರು ವಿಷಯ ನಲ್ಲ ಶೇರ್ ಮಲ್ಪುಗಂದ್ ಆಪುಂಡು. ಬಟ್ ತೂಯಿನಕ್ಲೆಗ್ ಒಂದೊಂಜಿ ಆಯುಧ ಆಪುಂಡು. ಅಂಚನೆ ಈ ವಿಷಯನ್ ಪತೊಂದು ನನ ಏತೋ ಗೊಬ್ಬಾವರೆಲ್ಲ ಉಲ್ಲೆರ್ ಕೆಲವು ಜನ. ಐಕೋಸ್ಕರ ಯಾನ್ ಒವ್ವೇ ವಿಷಯನ್ ಜಾಸ್ತಿ ನಿಕಲ್ನೊಟ್ಟುಗು ಶೇರ್ಲ ಮನ್ಪುಜಿ. ಬೊಕ ಅವು ಮಸ್ತ್ ಗಲಾಟೆ ಮಾತ ಆರ ಕಾರಣ ಆಪುಂಡು ಅಂಚಾದ್. ಸೊ ಈತೆ ಪನ್ಪುನು ನನತ್ ಖಂಡಿತ ಒಟ್ಟಾಯಿ ಬೊಕ ಖಂಡಿತ ರೀಲ್ಸ್ ಅಂಚನೆ ಪೂರಲ ಮಲ್ಪುವ. ಯಾನ್ ಒಂತೆ ದಿನ ಬಿಸಿ ಉಲ್ಲೆರ್ ಬಿಸಿ ಉಲ್ಲೆರ್ ಪಂದ್ ಯಾನ್ ದುಂಪಾಡೊಂದು ಬತ್ತೆ. ಬಟ್ ಏತ್ ದಿನ ಅಂದ್ ಸುಳ್ಳು ಪನೊಂದು ಇಪ್ಪರೆ ಆಪುಂಡು ನಿಗ್ಲೆಡಲ. ದಾಯೆ ಪಂಡ ನಿಗುಲ್ಲ ಎನ್ನ ಡೈಲಿ ವೀವರ್ಸ್ ಅಂಚನೆ ಡೈಲಿ ಎನ್ನ ವ್ಲಾಗ್ಸ್ ತೂಪುನಕುಲು. ನಿಕ್ಲೆಗ್ ಎಂಕ್ ಮೋಸ ಮಲ್ಪರೆ ಇಷ್ಟ ಇಜ್ಜಿ. ಅಂಚನೆ ಸುಳ್ಳು ಪಂದ್ಲ ಎಂಕ್ ಅಭ್ಯಾಸ ಇಜ್ಜಿ. ಅಂಚನೆ ಮಸ್ತ್ ದಿನ ಬೊಕ್ಕ ಪನೊಂದಿತ್ತೆ ಬಿಸಿ ಉಲ್ಲೆರ್ ಇಲ್ಲದಕುಲು, ಬಿಸಿ ಉಲ್ಲೆರ್ ಬಿಸಿ ಉಲ್ಲೆರ್ ಪಂದ್. ಬಟ್ ಏತ್ ದಿನ ಬಿಸಿ ಉಲ್ಲೆರ್ ಯಾನ್ ಪನ್ರೆ ಸಾಧ್ಯ ಅಂದತ್ತ. ಐಕೋಸ್ಕರ ಇನಿ ಪಂಡೆ ನಿಕ್ಲೆಗ್ ಆನ್ಸರ್ ತಿಕ್ಕುದುಂಡು ಪಂದ್ ಎನ್ನೊಂದುಲ್ಲೆ. ಸೊ ಏರ್ಲ ರೀಸನ್ ಕೇನೊಡ್ಚಿ ಈನ ಪಂದ್. ರೀಸನ್ ಪನ್ಪುನ ಟೈಮ್ ಬತ್ತಂಡ ಖಂಡಿತ ರೀಸನ್ ನಿಕ್ಲೆಗ್ ಪನ್ಪೆ ಈನಂದ್. ಸೊ ಪ್ರೇ ಮಲ್ಪುಲೆ ಎನ್ನ ಜೀವನ ಹಾಳಾಪುಂಬೊಡ್ಚಿ ಎಡ್ಡೆ ಆವಡ್ ಪಂದ್. ಸೊ ನನ ದಾಲ ಇಜ್ಜಿ ಎಂಕ್ ಈತ್ ಪಂಡ್ರೆ ಇಷ್ಟ ಮನ್ಪುವೆ. ಎಂಕುಲು ಈನ ಎಕ್ಸ್ಪೆಕ್ಟ್ ಮಲ್ಪುವನ ಅವು ಲೈಫ್ಡ್ ಆಪುಜಿ ಖಂಡಿತ. ಈನ ಎಂಕ್ ಪಾತೆರ ವರ್ಡ್ಸ್ ಇಜ್ಜಿ. ಸೊ ದೇವೆರ್ ತೂವೊಂದಿಪ್ಪುವೆರತ ಮಿತ್ತಡ್ ಈನ ಮಲ್ಪುವೆರ್ ಅವು ಮಲ್ಪುವೆರ್. ಯಾನ್ ದೇವೆರೆಗ್ ಬುಡ್ದು ಬುಡ್ತೆ. ಯಾನ್ ಇತ್ತೆ ನಂಬುನು ಪಂಡ ದೇವೆರೆನ್ ಮಾತ್ರ. ದೇವೆರೆನ್ ಏತ್ ನಂಬುವೆನ ಆತ್ ದೇವೆರ್ ಎಂಕ್ ರಿವರ್ಸ್ ಎಂಕ್ ಎಡ್ಡೆ ಮಲ್ಪುಂಡು ಎಂಕ್ ಗೊತ್ತುಂಡು. ಸೊ ದೇವೆರೆನ್ ಮಾತ್ರ ನಂಬುನು ಯಾನ್ ಇತ್ತೆ. ಸೊ ಅಂಚಾದ್ ಇನಿತ ಲಾಕ್ಸ್ ಇಂಚ ಇತ್ತಂಡ ಕಾಂಡೆ ಲಕ್ಕುದು ದೋಸೆ ಮಾತ ದೆತ್ತುದು ಯಾನ್ ಕೋರಿ ತಿಂತಿಜ್ಜಿ, ಕೋರಿನ ಸಕ್ಕರೆ ಪಾಡ್ದು ದೋಸೆನ್ ತಿಂತೀನಿ. ದಾಯೆ ಪಂಡ ಇನಿ ಸಂಡೇ, ಸೊಂಡೆಲ ಕೂಡ ಪೂಜೆ ಮಲ್ಪರ ಉಂಡು. ಶುಕ್ರವಾರಲ ಸಂಡೆಲ ಶ್ರಾವಣ ಮಾಸ ಮುಗ್ಗಿನ ಮುಟ್ಟ ಎನ್ನ ಲಾಕ್ಸ್ಡ್ ಆಯಿನಾತ್ ನಿಕ್ಲೆಗ್ ಪೂಜೆದನ್ನೇ ಲಾಕ್ಸ್ ಬರೊಂದು ಪೋಪುಂಡು. ಎರೆಗ್ಲ ಬೋರ್ ಆಪುಜಿ ಪಂದ್ ಎನ್ನೊಂದುಲ್ಲೆ. ಸೊ ಯಾನ್ ಪೋಸ್ಟ್ ಪಾಡ್ದಿತ್ತೆ ಎರೆಗಂಡಲ ಬೋರ್ ಆಪುಂಡ ಲಾಗ್ ಪಂದ್. ಐಕ್ ಮಸ್ತ್ ಜನ ಪಂದಿತ್ತೆರ್ ಇನ್ನು ವ್ಲಾಗ್ಸ್ ಇಜ್ಜಿ ಬೋರ್ ಆಪುಂಡು ಒಡೆಗ್ ಪಂದ್. ಐಕೋಸ್ಕರ I am so sorry. ನನ್ಲ ಆಯಿನಾತ್ ಕನ್ಸಿಸ್ಟೆನ್ಸಿ ಲಾಕ್ಸ್ ಪಾಡ್ರೆ ಟ್ರೈ ಮಲ್ಪುವೆ. ಪಂಡ ಬೇಲೆ ನಾಡೊಂದುಲ್ಲೆ, ಆಯಿನಾತ್ ಬೇಗ ಬೇಲೆ ನಾಡ್ದು ಯಾನ್ ಪಂಡ ಸ್ಟೇ ಆಪಿನಂಚ ಬೇಲೆ ನಾಡೊಂದುಲ್ಲೆ. ಬೇತೆ ಕಡೆಕ್ ಪೋದು ಸ್ಟೇ ಆಪಿಲೆಕ ಒಂತೆ ದಿನ ಯಾನ್ ಒಡೆಗಾಂಡಲ ಪೋದು ಬರೊಡು, ಅಲ್ಪನೆ ಸ್ಟೇ ಆದ್ ಬೇಲೆ ಮಲ್ಪೊಡು ಪಂದುಲ್ಲೆ. ದಾಯೆ ಪಂಡ ಎನ್ನ ಮೈಂಡ್ ಸೆಟ್ಲ ಚೇಂಜ್ ಆಪುಂಡತ. ಅಂಚಾದ್ ಯಾನ್ ಪರ್ಮನೆಂಟ್ ಆದ್ ಈ ಇಲ್ಲರ್ದ್ ದೂರ ಪೋವೊಂದಿಜ್ಜಿ. ಆಂಡಲ ಕೆಲವು ದಿನ ಆತ್ ಸ್ಟೇ ಮಲ್ತುದು ಬೇತೆ ಕಡೆಟ್ ಇತ್ತುಂಡ ಎಂಕಲ್ನ ಬೇಲೆ ಕೆಲವು ಜನಕ್ ಅರ್ಥ ಆಪುಂಡು, ಐಕೋಸ್ಕರ. ಸೊ ಅಂಚಾದ್ ಪೂರ ಬೇಲೆಲ ಮಲ್ತೊಂದಿತ್ತೆ. ಮರ್ಚಿದ್ ಎಂಕಲ್ನ ಕುಂಟುನು ಎನ್ನ ಹಸ್ಬೆಂಡ್ನ ಕುಂಟುನು ಪೂರ ಮರ್ಚಿ ದೀದ್ ಎನ್ನ ಏತ್ ಬೇಲೆ ಉಂಡೈತೆ ಆತ್ ಮಾತ್ರ ಮಲ್ಪುನಿ, ಯಾನ್ ಜಾಸ್ತಿ ಮಲ್ಪರ ಪೋಪುಜಿ. ದಾಯೆ ಪಂಡ ಜಾಸ್ತಿ ಮಲ್ತಿನಾತ್ ಎಂಕ್ಲೆಗಿತ್ತೆ ಐತ ಪ್ರತಿಫಲ ತಿಕ್ಕೊಂದುಂಡತ, ಜಾಸ್ತಿ ಮಲ್ತುದ್ಲ ದಾಲ ಪ್ರಯೋಜನ ಇಜ್ಜಿ. ಐಕೋಸ್ಕರ ಈ ವ್ಲಾಗ್ ಯಾನ್ ಇಂಚ ಇತ್ತುಂಡು ಇನಿತ ಡೇ. ಸೊ ಎನ್ನ ಮರ್ಚಿದ್ ಪೂರ ಕುಂಟುನು ಮಾತ ಮಿತ್ತ್ ದೀವೊಂದುಲ್ಲೆ. ಸೊ ಲಾಕ್ಸ್ ಮಲ್ಪರ ಮೂಡಿಜ್ಜಿ, ದಾದ ಲಾಕ್ಸ್ ಮಲ್ಪುನು ಮಂಡೆಗೆ ಪೋಪುಜಿ ದಾದ ಲಾಕ್ಸ್ ಮಲ್ಪುನು ಪಂದ್. ಅಂಚನೆ ಮೂಡ್ ಸರಿ ಇಪ್ಪನ್ನಗ ದಾದಲ ಮಲ್ಪರೆಲ ಮೂಡಾಪುಜಿ, ಬೇಜಾರಾದಿಪ್ಪುಂಡು, ಮಂಡೆ ಪೂರ ಹಾಳಾದಿಪ್ಪುಂಡು, ದಾಯೆಗ್ ಇಂಚ ಆಂಡ್, ದಾಯೆ ಎನ್ನ ಲೈಫ್ ಇಂಚ ಆಂಡ್ ಪಂದ್ ಕೆಲವರ ಎನ್ನನಗನೆ ಬೇಜಾರಾಪುಂಡು. ಸೊ ಅಂಚಾದ್ ಯಾನ್ ಮಲ್ತಿನ ಅಮಸರಗೆ ಎಂಕ್ ತಿಕ್ಕಿನ ಪ್ರತಿಫಲ ಉಂದು. ಸೊ ಅವಾಯ್ಡ್ ಬೊಕ್ಕ ಮೀದ್ ಬತ್ತೆ, ಮೀದ್ ಬತ್ತುದು ಎಂಕ್ ಒಂಚೂರು ದೇವಸ್ಥಾನ ಪೋರೆ ಇತ್ತುಂಡು, ಚೂಡಿ ಪೂಜೆನ ದೇವಸ್ಥಾನಗ್ ದೀಯೆರೆ ಇತ್ತುಂಡು. ಸೊ ಪೂರ ಪ್ರೀವಿಯಸ್ ಈವ್ನಿಂಗ್ ರೆಡಿ ಮಲ್ದಿತ್ತೆ ಯಾನ್. ಅಂಚಾದ್ ಪೂರ ಮೂಲು ದೇವೆರೆಗ್ ವೀಳ್ಯದೆಲೆ ಉಂಡತ, ವೀಳ್ಯದೆಲೆ ಅಡಿಕೆ ಬಚ್ಚಿರೆ, ಸಾರಿ ಬಚ್ಚಿರೆ ಅವೆನ್ ಪೂರ ರೆಡಿ ಮಲ್ತ್ ದೀವೊಂದಿತ್ತೆ ದೇವೆರೆಗೋಸ್ಕರ. ಬೊಕ ದೇವಸ್ಥಾನಗ್ ಪೋಡ ಬೊಡ್ಚ ಪಂದ್ ಎನ್ನೊಂದಿತ್ತೆ, ಬೊಕ್ಕ ಪೋಯೆಂದಾಂಡ್. ಅಂಚಾದ್ ದೇವಸ್ಥಾನದ ಲಾಕ್ಸ್ನ್ ಓಲ್ಲ ಅಪ್ಲೋಡ್ ಮಲ್ಪರ ಪೋತುಜಿ. ಸೊ ನೆಕ್ಸ್ಟ್ ಓಲಾಂಡಲ ಪೋಂಡ ನಿಕ್ಲೆಗ್ ಯಾನ್ ಅಪ್ಲೋಡ್ ಮಲ್ಪೆ. ಒಂತೆ ಫ್ರೀ ಇಪ್ಪಡ್ ಮೈಂಡ್ ಪಂದ್ ಯಾನ್ ಲಾಕ್ಸ್ನ್ ಒಂತೆ ಕಮ್ಮಿ ಮಲ್ತೊಂದುಲ್ಲೆ. ಸೊ ನನ ಬರೊಂದು ಪೋಪುಂಡು ನಿಕ್ಲೆಗ್ ಲಾಕ್ಸ್. ಇತ್ತೆ ಒಂಚೂರು ಮೈಂಡ್ ಫ್ರೆಶ್ ಆತುಂಡು. ದಾಯೆ ಪಂಡ ಯಾನ್ ಎರೆಗೋಸ್ಕರಲ ಎನ್ನ ಮಂಡೆ ಹಾಳು ಮಲ್ತೊಂದು ಎನ್ನ ಲೈಫ್ನ್ ಹಾಳು ಮಲ್ಪರೆ ಎಂಕ್ ಇಷ್ಟ ಇಜ್ಜಿ. ದಾಯೆ ಪಂಡ ಎಂಕ್ ಏಜ್ ಕಿನ್ಯ, ನನಲಾತ್ ಯಾನ್ ದಾದನಲ ಮಲ್ಪೊಲಿ, ಎನ್ನ ಕೈಟ್ ಉಂಡವು, ಯಾನ್ ಎಂಚ ಸಿಚುವೇಶನ್ ಮ್ಯಾನೇಜ್ ಮಲ್ಪೆ ಅಂಚ ಇಪ್ಪುಂಡು ಎನ್ನ ಲೈಫ್. ಸೊ ಅಂಚಾದ್ ದಾದಲ ಎನ್ನೊರ ಪೋರ್ಚಿ, ಅಂಚ ದಾಲ ಆತುಜಿ, ಎನ್ನ ಲೈಫ್ ಎಡ್ಡೆಡೆ ಉಂಡು. ಸೊ ಒಂತೆ ಕ್ಲಾಶಸ್ ಆತುಂಡು ಆತೆ, ಅವು ಮಾತೆರ್ನ ಇಲ್ಲಡ್ಲ ಆಪುನನೆ ವಿಷಯ. ಸೊ ಆಯಿನಾತ್ ಸಾಲ್ವ್ ಆಂಡಲ ಆಪುಂಡು, ಆಯ್ಜಿಂಡಲ ಆಪುಂಡ ಇಜ್ಜಂದ್ ಎಂಕ್ ಅವುಲ ಖಂಡಿತ ಗೊತ್ತುಜ್ಜಿ. ಸೊ ದೇವೆರ್ ಎಂಚ ಬರೆಪೆರ್ ಅಂಚ. ಸೊ ಯಾನ್ ಈ ವ್ಲಾಗ್ನ್ ಇಡಿಗೆ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಆತುಂಡು ಪಂದ್ ಯಾನ್ ಎನ್ನೊಂದುಲ್ಲೆ. ಇಷ್ಟ ಆದಿತ್ತಂಡ like, comment, share and subscribe ಮಲ್ಪುಲೆ. ಏರ್ಲ ಇಜ್ಜಿಂದಾಂಡ ಎನ್ನೊಟ್ಟಿಗೆ ಎನ್ನ ಯೂಟ್ಯೂಬ್ ಫ್ಯಾಮಿಲಿ ಉಂಡು ಪಂದ್ ಎಂಕ್ ಗೊತ್ತುಂಡು ಖಂಡಿತವಾದ್ಲ. ಸೊ ಐಕ್ ನಿಕುಲು ಎನ್ನ ಪರವಾದ್ ಉಲ್ಲರ್, ಅಂಚನೆ ಎಲ್ಲೆ ದಾದಾಂಡಲ ಆಂಡ ಎಂಕ್ ನ್ಯಾಯ ಕೊರ್ಪಾರ್, ನಿಕುಲು ಮಾತ ಸೇರುವರ್ ಪಂದ್ ಎಂಕ್ ಗೊತ್ತುಂಡು. ಐಕೋಸ್ಕರ ಯಾನ್ ನಿಕಲ್ನೊಟ್ಟುಗು ಮಾತೆರ್ನೊಟ್ಟುಗುಲ ಶೇರ್ ಮಲ್ಪುನು ಕೆಲವೊಂಜಿ ವಿಷಯನ್. ಸೊ ಈ ವ್ಲಾಗ್ ನಾನು ಇಡಿಗೆ ಎಂಡ್ ಮಲ್ಪುವೆ. ಸೊ ಏರ್ ಪ್ರತಿಯೊಂಜಿ ಪೊಣ್ಣುಲ ಬೇತೆಕುಲು ಇಲ್ಲಡ್ ಪೋನಗ ರೆಸ್ಪೆಕ್ಟ್ ಕೊರ್ಪುನ ಕಲ್ಪುಲೆ. ಸೊ ಅಕಲ್ನ ಇಲ್ಲ ಪೂರ ಬುಡ್ದು ಬತ್ತಿಪ್ಪೆರತ, ಅಂಚಾದ್ ಏರ್ ಮಾತ ಬಾಯ್ಸ್ ಈ ವ್ಲಾಗ್ ತೂಪರ್, ಪ್ಲೀಸ್ ನಿಕಲ್ನ ಬುಡೆದಿಗ್ ರೆಸ್ಪೆಕ್ಟ್ ಕೊರ್ಲೆ, ಅಂಚನೆ ಮೆಗ್ದಿಗ್ ಅಕ್ಕಗ್ ಮಾತೆರೆಗ್ಲ ರೆಸ್ಪೆಕ್ಟ್ ಕೊರ್ಲೆ. ಸೊ ಈ ವ್ಲಾಗ್ ಇಡಿಗೆ ಎಂಡ್ ಮಲ್ತೊಂದುಲ್ಲೆ. Thank you for watching. Bye bye.